ಇಂಚರ ತಾನ್ ಇಲ್ಲಿವರೆಗೆ ಬಂದಿದ್ದು ಏನೂ ಹೆಲ್ಪ್ ಆಗ್ಲಿಲ್ಲ ಅಂತ ಅದೇ ಬೇಜಾರ್ನಲ್ಲಿ ಮತ್ತೆ ಕೊಪ್ಪಕ್ಕೆ ರಿಟರ್ನ್ ಬಂದ್ಲು. ಆಗ್ಲೇ ಸಂಜೆ ಆಗಿತ್ತು. ಯೋಚನೆ ಮಾಡಿ ಮಾಡಿ ಅವಳಿಗೆ ತಲೆನೋವು ಬಂತು. ಊಟ ತಿಂಡಿ ಬಿಟ್ಟು ಆರ್ಯನ್ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಬಿಟ್ಟಿದ್ಲು. ಮುಂದೆ ಏನ್ ಮಾಡ್ಬೇಕು, ಆರ್ಯನ್ನ ಹೇಗ್ ಹುಡ್ಕೋದು, ಯಾರ್ ಹೆಲ್ಪ್ ತಗೊಳ್ಳೋದು ಅಂತಾನೆ ಅವಳಿಗೆ ಗೊತ್ತಾಗ್ಲಿಲ್ಲ. ಜಾನ್ಕಮ್ಮಂಗೆ ಮರಿ ಮೊಮ್ಮಗ ಕಾಣ್ತಿಲ್ಲ ಅನ್ನೋ ಚಿಂತೆ ಜೊತೆ ಹೀಗೆ ಆದ್ರೆ ಇಂಚರಾಗತಿ ಏನು ಅನ್ನೋ ಯೋಚನೆನೂ ಕಾಡ್ತು. ಅವಳನ್ನ ಹುಡುಕೊಂಡು ರೂಮಿಗ್ ಬಂದ ಜಾನ್ಕಮ್ಮಂಗೆ ಮೂಲೆಯಲ್ಲಿ ತಲೆ ಕೆದರ್ಕೊಂಡ್ ಕೂತಿದ್ದ ಇಂಚರ ಕಾಣ್ಸಿದ್ಲು. ಅವರು ಅವಳ ಹತ್ರ ಬಂದು ಇಂಚು ಅಂತ ಕರೆದ್ರು. ಅಜ್ಜಿ ಕರೆದಿದ್ ಕೇಳಿ ಗಾಢವಾದ ಯೋಚನೆಲಿದ್ದ ಇಂಚರ ತಲೆ ಎತ್ ನೋಡಿ ಅವರನ್ನ ತಬ್ಕೊಂಡು ಅಜ್ಜಿ ಅಂತ ಜೋರಾಗಿ ಅಳೋಕ್ ಶುರು ಮಾಡಿದ್ಲು. ಜಾನ್ಕಮ್ಮಂಗೆ ಅವಳನ್ನ ಹೇಗ್ ಸಮಾಧಾನ ಮಾಡ್ಬೇಕು ಅಂತ ತಿಳಿಲಿಲ್ಲ. ಇಲ್ಲಿವರೆಗೆ ಎಂಥದ್ದೇ ಪ್ರಾಬ್ಲಮ್ಸ್ ಬರ್ಲಿ, ಯಾರ್ದು ಹೆಲ್ಪ್ ತಗೊಳ್ದೆ ಗಟ್ಟಿಯಾಗಿ ನಿಂತ್ಕೊಂಡು ಅದನ್ನ ಫೇಸ್ ಮಾಡ್ಕೊಂಡ್ ಬಂದಿದ್ದ ತನ್ ಸ್ಟ್ರಾಂಗ್ ಮೊಮ್ಮಗಳು ಹೀಗೆ ಇಳಿದು ಹೋಗ್ತಾಳೆ ಅಂತ ಅವ್ರು ಅನ್ಕೊಂಡೇ ಇರ್ಲಿಲ್ಲ. ಅವಳ ತಲೆ ಸವರ್ತಾ, ಧೈರ್ಯ ತಂದ್ಕೋಮ, ಆರ್ಯನ್ನ ಹುಡ್ಕಣ. ನೀನ್ ಹೀಗೆಲ್ಲ ಕಳ್ಕೊಂಡವ್ರಂಗ್ ಕೂತ್ ಬಿಟ್ರೆ ಅವನನ್ನು ಹುಡ್ಕೋಕ್ಕೂ ನಿನಗ್ ಶಕ್ತಿ ಇರಲ್ಲ. ಏನು ಯೋಚನೆ ಮಾಡಬೇಡ, ದೇವ್ರಿದಾನೆ, ಪ್ರಯತ್ನ ನಮ್ದು, ಪ್ರತಿಫಲ ಅವಂದು ಅಷ್ಟೆ ಅಂತ ತಮಗ್ ತಿಳಿದ ಹಾಗೆ ಅವಳನ್ನ ಸಮಾಧಾನ ಮಾಡಿದ್ರು. ತಪ್ಪು ನಂದೆ, ನನ್ನ ನೆಗ್ಲಿಜೆನ್ಸಿಯಿಂದ ಆರ್ಯನ್ನ ಕಳ್ಕೊಂಡೆ. ಫಸ್ಟ್ ಆಫ್ ಆಲ್ ನಾನು ಇಂಡಿಯಾಗೆ ಬರಲೇಬಾರ್ದಿತ್ತು. ನಮ್ದೇ ವರ್ಲ್ಡಲ್ಲಿ ನಾನು ಆರ್ಯ ಚೆನ್ನಾಗಿದ್ವಿ, ಯಾರ್ ದ್ವೇಷ ಸಿಟ್ಟು ಇಲ್ದೆ ನೆಮ್ಮದಿಯಾಗಿದ್ವಿ. ಆದ್ರೆ ಇಲ್ಲಿ ಬಂದ ತಕ್ಷಣ ಏನೇನೋ ಪ್ರಾಬ್ಲಮ್ ಫೇಸ್ ಮಾಡೋ ಹಾಗಾಯ್ತು. ನಂಗೇನಾದ್ರೂ ಆದ್ರೆ ಪ್ರಾಬ್ಲಮ್ಮೇ ಇರ್ಲಿಲ್ಲ, ಆದ್ರೆ ಆರ್ಯ ತೊಂದ್ರೆಲ್ ಸಿಕ್ಕಾಕೊಂಡಿದ್ದಾನೆ ಅಂದ್ರೆ ನನ್ನಿಂದ ಸಹಿಸ್ಕೊಂಡಿರೋಕ್ ಆಗ್ತಿಲ್ಲ ಅಂತ ಹೇಳ್ತಾ ಮತ್ತೆ ಜೋರಾಗಿ ಅಳೋಕ್ ಶುರು ಮಾಡಿದ್ಲು. ಈಗ ಜಾನ್ಕಮ್ಮಂಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ದೆ ಅವಳನ್ನ ಗಟ್ಟಿಯಾಗಿ ತಬ್ಕೊಂಡು ಬೆನ್ನೆವರ್ಸಿದ್ಲು. ಊಟ ತಿಂಡಿ ಏನೂ ಸರಿಯಾಗಿ ತಿಂದೆ ಇಂಚರ ಇನ್ನೂ ಸೊರ್ಗೋಗಿದ್ಲು. ಎಷ್ಟೇ ಬೇಡ ಅಂದ್ರೂ ಜಾನ್ಕಮ್ಮನೇ ಒತ್ತಾಯ ಮಾಡಿ ಇಂಚರಾಗೆ ರಾತ್ರಿ ಊಟ ಮಾಡ್ಸಿದ್ರು. ಊಟ ಮುಗ್ಸಿ ನೀರ್ ಕುಡಿತಾ ಇಂಚರ, ಅಜ್ಜಿ, ಮೊನ್ನೆ ಈವ್ನಿಂಗ್ ಪಾರ್ಟಿಲಿ ಏನಾಯ್ತು? ನನ್ನ ಹಾಸ್ಪಿಟ್ಲ್ಗೆ ಯಾರು ಕರ್ಕೊಂಡು ಹೋದ್ರು ಅನ್ನೋದೇ ನನಗೆ ಗೊತ್ತಿಲ್ಲ. ನಾನಿಲ್ದೇ ಇರೋ ಟೈಮ್ ನೋಡ್ಕೊಂಡು ಆರ್ಯನ್ನ ಕಿಡ್ನಾಪ್ ಮಾಡಬೇಕು ಅಂದ್ರೆ ಇದೆಲ್ಲ ಪ್ರೀ ಪ್ಲಾನ್ಡ್ ಅನ್ಸುತ್ತೆ. ಇದ್ರ ಹಿಂದೆ ಯಾರ್ ಕೈವಾಡ ಇರ್ಬೋದು ಅಜ್ಜಿ ಅಂತ ಅಳೋ ಥರ ಕೇಳಿದ್ಲು. ಜಾನ್ಕಮ್ಮ ಇಂಚರ ಕಣ್ಣೊರೆಸ್ತಾ, ಇಂಚು ಪುಟ್ಟ, ತಪ್ಪು ನಿಂದಲ್ಲ ನಂದು. ನಾನು ನಿನ್ನ ಹತ್ರ ಸಾರಿ ಕೇಳಬೇಕು. ನೀನಿಲ್ದೇ ಇದ್ದಾಗ ನಾನು ಅವನನ್ನ ನೋಡ್ಕೋಬೇಕಿತ್ತು, ಆದರೆ ಅದು ನನ್ನ ಕೈನಲ್ಲಿ ಆಗ್ಲಿಲ್ಲ. ನಿನ್ನ ನೋವಿಗೆ ನಾನೇ ಕಾರಣ ಆಗ್ಬಿಟ್ಟೆ. ಈಗ ಅದನ್ನೆಲ್ಲ ಯೋಚಿಸಿ ಪ್ರಯೋಜನ ಇಲ್ಲ, ಮುಂದೇನ್ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡೋಣ ಅಂದ್ರು. ಅವ್ರಿಗೂ ಆಗಿಂದ ತನ್ನಿಂದಲೇ ಇದೆಲ್ಲ ಆಗಿದ್ದು ಅನ್ನೋ ಗಿಲ್ಟ್ ಫೀಲ್ ಕಾಡ್ತಾನೇ ಇತ್ತು. ಈ ಕೆಲ್ಸ ಯಾರ್ ಮಾಡಿರ್ತಾರೆ?
ಮನೆಯವ್ರನ್ನ ಬಿಟ್ಟು ಹೊರಗ್ನವರು ಇಲ್ಲಿಗೆ ಬರೋಕ್ ಸಾಧ್ಯನೇ ಇಲ್ಲ. ಹಾಗಿದ್ರೆ ಇದ್ರ ಹಿಂದೆ ಯಾರಿದ್ದಾರೆ ಅನ್ನೋ ಯೋಚನೆ ಜಾನ್ಕಮ್ಮನ್ನ ಕಾಡ್ತು. ಅಷ್ಟ್ರಲ್ಲಿ ಸರ್ವೆಂಟ್ ಒಬ್ಬ ಇವ್ರ ಕಡೆ ಓಡ್ತಾ ಬಂದು, ಮೇಡಮ್, ಆರ್ಯ ಕಾಣ್ತಿಲ್ಲ ಅಂತ ಎಲ್ರೂ ಮಾತಾಡ್ಕೋತಾ ಇದ್ದಿದ್ದನ್ನ ನಾನ್ ಕೇಳಿಸ್ಕೊಂಡೆ. ನಿನ್ನೆ ಬೆಳಗ್ಗೆ ನಾನವನನ್ನ ದೀಪಿಕಾ ಮೇಡಮ್ ಜೊತೆ ನೋಡ್ದೆ ಅಂತ ಹೇಳ್ದ. ಅವನು ಹೇಳಿದ್ ಕೇಳಿ ಇಬ್ರಿಗೂ ಸಿಡ್ಲು ಬಡ್ದ ಹಾಗಾಯ್ತು. ಇಂಚರ ಮತ್ತೆ ಅವನನ್ನ, ಏನ್ ಹೇಳ್ತಿದ್ಯಾ, ದೀಪಿಕಾ ಜೊತೆ ಆರ್ಯನ್ ನೋಡಿದ್ಯಾ, ಎಲ್ಲಿ, ಯಾವಾಗ ಅಂತ ಕೇಳಿದ್ಲು. ಅದಕ್ಕೆ ಅವನು, ಬೆಳಗಿನ ಹೊತ್ತು ನಾನು ಆಗಷ್ಟೇ ಮನೆ ಒಳಗಡೆ ಬರ್ತಿದ್ದೆ, ಅದೇ ಟೈಮ್ಗೆ ಆರ್ಯ ಜೊತೆ ದೀಪಿಕಾ ಮೇಡಮ್ ಮಾತಾಡ್ತಿದ್ರು ಅಂದ. ದೀಪಿಕಾ ಅಂತ ಕಿರ್ಚೆ ಬಿಟ್ಲು ಇಂಚರ. ಆಮೇಲೆ ಮನೇಲೆ ಕಳ್ಳರನ್ನಿಟ್ಕೊಂಡು ಊರೆಲ್ಲ ಹುಡುಕ್ತಾ ಇದೀವಲ್ಲ ಅಂದ್ಲು. ಸರ್ವೆಂಟ್ ಎದುರು ಇದನ್ನೆಲ್ಲ ಡಿಸ್ಕಸ್ ಮಾಡೋದ್ ಬೇಡ ಅಂತ ಜಾನ್ಕಮ್ಮ ಅವನನ್ನ ಕಳ್ಸಿದ್ರು. ಆಮೇಲೆ ಇಂಚರ ಕಡೆ ತಿರುಗಿ, ನನಗೂ ಅವಳ ಮೇಲೆ ಡೌಟ್ ಇತ್ತು, ಅಲ್ಲ ದೀಪಿಕಂಗೆ ಇಂಥ ಕೆಟ್ಟ ಕೆಲ್ಸ ಮಾಡೋಕೆ ಮನಸ್ಸಾದ್ರೂ ಹೇಗೆ ಬಂತೋ ಅಂತ ಕೋಪದಲ್ಲೇ ಅಂದ್ರು. ಇಂಚರಾಗೆ ದೀಪಿಕಾನ ಸುಟ್ಟು ಬಿಡೋ ಅಷ್ಟು ಕೋಪ ಬಂದು, ಆರ್ಯನ್ ಕಿಡ್ನಾಪ್ ಮಾಡಿ ಅವನಿಗೇನಾದ್ರೂ ತೊಂದರೆ ಕೊಟ್ರೆ ನಾನಂತೂ ಅವಳನ್ನ ಸುಮ್ಮನೆ ಬಿಡಲ್ಲ ಅಂದ್ಲು. ದೀಪಿಕಾ ಅವನಿಗೆ ಏನೂ ಮಾಡಲ್ಲ, ಅಷ್ಟು ಧೈರ್ಯ ಅಂತೂ ಅವಳಿಗಿಲ್ಲ, ಅದ್ರ ಬಗ್ಗೆ ನೀನು ಯೋಚನೆ ಮಾಡಬೇಡ ಅಂತ ಜಾನ್ಕಮ್ಮ ಹೇಳಿದ್ರು. ದೀಪಿಕಾ ಮೇಲೆ ಇಂಚರಾಗೆ ಅನುಮಾನ ಇತ್ತಾದ್ರೂ ಅವಳೊಬ್ಳಿಂದ ಈ ಕೆಲ್ಸ ಸಾಧ್ಯ ಇಲ್ಲ, ಮತ್ಯಾರು ಅವಳಿಗೆ ಹೆಲ್ಪ್ ಮಾಡಿರ್ಬೋದು ಅಂತ ಯೋಚಿಸ್ತಿದ್ಲು. ಆರ್ಯ ಮಿಸ್ ಆಗಿದ್ದಿನ ಬೆಳಗ್ಗೆ ಪಪ್ಪ ಮನೇಲಿರ್ಲಿಲ್ಲ. ಬಾಯಲ್ಲಿ ಎಷ್ಟೇ ಅಂದ್ರೂ ಇಂಥ ಕೆಲ್ಸ ಮಾಡೋಕೆ ಚಿಕ್ಕಮ್ಮಂಗಂತೂ ಧೈರ್ಯ ಇಲ್ಲ. ಇನ್ನು ಮಯೂರ್ ಹೆಲ್ಪ್ ತಗೊಂಡೇ ತಗೊಂಡಿರ್ತಾಳೆ. ಬೆಳಗ್ಗೆ ಇಂಚರ ಜೊತೆ ಆರ್ಯ ಮಾತಾಡ್ತಾ ಇದ್ದಿದ್ದನ್ನ ಸರ್ವೆಂಟ್ ನೋಡಿದಾನೆ. ಆಮೇಲೆ ಅವನು ಮಿಸ್ ಆಗಿರ್ಬೇಕು. ಹಾಗಿದ್ರೆ ಇದ್ರಲ್ಲಿ ದೀಪಿಕಾ ಜೊತೆ ಮಯೂರ್ ಕೈವಾಡನೂ ಇದೆ ಅಂತಾಯ್ತು ಅಂತ ಇಂಚರ ಯೋಚ್ಸಿದ್ಲು. ಅಜ್ಜಿ, ಆ ದೀಪಿಕಾ ಜೊತೆ ಮಯೂರ್ ಕೂಡ ಸೇರ್ಕೊಂಡಿದ್ದಾನೆ ಅಂತ ನನಗನ್ನಿಸ್ತಾ ಇದೆ. ಮಯೂರ್ ಆಫೀಸಿಗೆ ಹೋದ್ರೆ ಏನಾದ್ರೂ ಕ್ಲೂ ಸಿಗ್ಬೋದೇನೋ ಅಂದ್ಲು. ಇಂಚರ ಇನ್ನೂ ಲೇಟ್ ಮಾಡೋ ಹಾಗಿರ್ಲಿಲ್ಲ. ಅವಳು ಮಯೂರ್ ಆಫೀಸ್ಗೆ ಹೋಗೋಕೆ ತಕ್ಷಣ ರೆಡಿಯಾದ್ಲು. ಅಡ್ರೆಸ್ ಬಗ್ಗೆ ಎಲ್ಲ ಇಂಚರ ತಲೆ ಕೆಡ್ಸ್ಕೊಳಕ್ ಹೋಗ್ಲಿಲ್ಲ. ಯಾಕೆ ಅಂದ್ರೆ ಮಯೂರ್ ಬಗ್ಗೆ, ಅವನ್ ಕಂಪ್ನಿ ಬಗ್ಗೆ ಇಂಚರಾಗೆ ಇಂಚಿಂಚು ಗೊತ್ತಿತ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಂಗಳೂರಿನಲ್ಲಿರೋ ಮಯೂರ್ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಎದುರು ಡ್ರೈವರ್ ಟ್ಯಾಕ್ಸಿ ನಿಲ್ಲಿಸ್ದ. ಬೆಂಗಳೂರು ಟ್ರಾಫಿಕ್ ಬಗ್ಗೆ ಹೊಸದಾಗಿ ಏನ್ ಹೇಳೋದು? ಇಂಚರ ಮಯೂರ್ ಆಫೀಸ್ ಎದುರು ಬಂದು ನಿಂತು ಟೈಮ್ ನೋಡಿದಾಗ ಆಲ್ರೆಡಿ 9 ಗಂಟೆ ಆಗಿತ್ತು. ಇಂಚರ ಇಳಿದು ನೇರವಾಗಿ ರಿಸೆಪ್ಷನ್ ಹೋಗಿ ಮಯೂರ್ ಕ್ಯಾಬಿನ್ ಎಲ್ಲಿ ಅಂತ ವಿಚಾರಿಸ್ತಿದ್ಲು. ಅಷ್ಟರಲ್ಲಿ ದೀಪಿಕಾ, ಮಯೂರ್ ಇಬ್ರು ಲಿಫ್ಟ್ ಎದುರು ನಿಂತಿದ್ದು ಅವಳಗ್ ಕಾಣಿಸ್ತು. ಕೂಡ್ಲೆ ಇಬ್ರಿಗೂ ತಾನ್ ಕಾಣಿಸೋದ್ ಬೇಡ ಅಂತ ಸೈಡಲ್ಲಿ ಮರೆಯಾಗಿ ನಿಂತ್ಕೊಂಡು ಅವ್ರು ಯಾವ ಫ್ಲೋರ್ಗೆ ಹೋಗ್ತಿದ್ದಾರೆ ಅಂತ ಅಲ್ಲಿಂದಲೇ ಅಬ್ಸರ್ವ್ ಮಾಡಿದ್ಲು.
ಮಯೂರ್ ಸೆಕೆಂಡ್ ಫ್ಲೋರ್ ಬಟನ್ ಒತ್ತಿರೋದು ಕಾಣಿಸ್ತು. ಲಿಫ್ಟ್ ಡೋರ್ ಕ್ಲೋಸ್ ಆದ್ಮೇಲೆ ಇಂಚರ ಲಿಫ್ಟ್ ಪಕ್ಕದಲ್ಲಿದ್ದ ಸ್ಟೆಪ್ಸ್ ಹತ್ಕೊಂಡು ಹೋದ್ಲು. ಅವ್ರ ಸೆಕೆಂಡ್ ಫ್ಲೋರ್ ರೀಚ್ ಆಗೋ ಮೊದಲೇ ತಾನ್ ರೀಚ್ ಆಗ್ಬೇಕು ಅನ್ಕೊಂಡು ಬೇಗ ಬೇಗ ಸ್ಟೆಪ್ಸ್ ಹತ್ತಿದ್ಲು. ಪ್ರತಿ ಫ್ಲೋರಲ್ಲೂ ಅವಳ ಕಣ್ ಸುತ್ತಮುತ್ತಲು ಎಲ್ಲದನ್ನೂ ಅಬ್ಸರ್ವ್ ಮಾಡ್ತಾ ಇತ್ತು. ಆ ಗಡಿಬಿಡಿಲೂ ಅವಳು ಆರ್ಯನ್ನ ಹುಡ್ಕೋದನ್ನ ಮರ್ತಿರ್ಲಿಲ್ಲ. ಅವಳು ಸೆಕೆಂಡ್ ಫ್ಲೋರ್ ತಲುಪೋ ಅಷ್ಟ್ರಲ್ಲಿ ದೀಪಿಕಾ, ಮಯೂರ್ ಲಿಫ್ಟಿಂದ ಹೊರಗಡೆ ಬಂದು ನಡ್ಕೊಂಡು ಹೋಗ್ತಾ ಇರೋದು ಕಾಣಿಸ್ತು. ಇಂಚರ ಅವರಿಬ್ಬರಿಗೂ ಕಾಣಿಸ್ದೇ ಇರೋ ಹಾಗೆ ಫಾಲೋ ಮಾಡಿದ್ಲು. ಮಯೂರ್, ದೀಪಿಕಾ ಕ್ಯಾಬಿನ್ ಒಳಗಡೆ ಹೋದ್ರು. ಇಂಚರ ಅವಸರ ಮಾಡದೆ ಮಯೂರ್ ಆಫೀಸಲ್ಲಿ ಆರ್ಯನ್ನ ಬಚ್ಚಿಟ್ಟಿರ್ಬೋದಾ ಅಂತ ಹುಡ್ಕಾಡಿದ್ಲು. ಅಷ್ಟೊತ್ತಿಗೆ ಒಬ್ಬ ಪ್ಯೂನ್ ಬಂದು, ಯಾರ್ ಬೇಕಿತ್ತು ಅಂತ ಕೇಳೇ ಬಿಟ್ಟ. ಇಂಚರ ಎಂಜಿಲ್ ನುಂಗ್ತಾ, ಅದು ಮಯೂರ್ ಅವರನ್ನ ಮಾತಾಡಿಸ್ಕೊಂಡು ಹೋಗಕ್ ಬಂದೆ. ನನ್ ಜೊತೆ ನನ್ ತಂಗಿ ದೀಪಿಕಾನು ಬಂದಿದ್ದಾಳೆ. ನನ್ ಮಗ ಇಲ್ಲೇ ಎಲ್ಲೋ ಹೋದ್ನಾ ಅಂತ ಹುಡುಕ್ತಿದ್ದೆ ಅಂತ ಸುಳ್ಳು ಹೇಳಿದ್ಲು. ಪ್ಯೂನ್ ತಲೆ ಕೆರ್ಕೊಂಡು, ಮಗಾನ? ಇಲ್ಲಿ ಯಾವ ಮಕ್ಳು ಬಂದಿಲ್ವಲ್ಲ? ಸರ್ ಕ್ಯಾಬಿನ್ ಒಳಗ್ ಹೋಗಿದ್ದನ್ನ ನೋಡಿ ಅಂತ ಹೇಳ್ತಾ ಮಯೂರ್ ಕ್ಯಾಬಿನ್ ಕಡೆ ಕೈ ತೋರಿಸ್ದ. ಈಗ ಇಂಚರ ಕ್ಯಾಬಿನ್ ಒಳಗ್ ಹೋಗದೆ ಇದ್ರೆ ಪ್ಯೂನ್ಗೆ ಅನುಮಾನ ಬರೋದು ಗ್ಯಾರಂಟಿ ಇತ್ತು. ಅದಕ್ಕೆ ಅವಳು ಫೇಕ್ ಸ್ಮೈಲ್ ಕೊಟ್ಟು ಕ್ಯಾಬಿನ್ ಹತ್ರ ಬಂದ್ಲು. ಇಂಚರ ಸ್ವಲ್ಪ ಹೊತ್ತು ಅಲ್ಲೇ ವೇಟ್ ಮಾಡಿ ಆಮೇಲೆ ನಿಧಾನಕ್ಕೆ ಕ್ಯಾಬಿನ್ ಒಳಗಡೆ ನುಗ್ಗಿದ್ಲು. ಯಾರೋ ಒಳಗ್ ಬಂದ್ರು ಅನ್ನೋದು ಗೊತ್ತಾಗಿ ಮಯೂರ್, ದೀಪಿಕಾ ಇಬ್ರು ತಿರುಗ್ ನೋಡ್ದಾಗ ಅಲ್ಲಿ ಇಂಚರ ನಿಂತಿದ್ ನೋಡಿ ಅವ್ರಿಬ್ಬರಿಗೂ ಶಾಕ್ ಹೊಡೆದಾಗಾಯ್ತು. ಇಂಚರ ಅಂತ ಮಯೂರ್ ಜೋರಾಗಿ ಕಿರ್ಚೆ ಬಿಟ್ಟ. ಅವನು ಅಲ್ಲಿ ಇಂಚರಾನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ನನ್ ಮಗ ಆರ್ಯ ಎಲ್ಲಿದ್ದಾನೆ? ಅವನನ್ನ ನೀವು ಎಲ್ ಬಚ್ಚಿಟ್ಟಿದ್ದೀರಾ ಅಂತ ಇಂಚರ ಜೋರಾಗಿ ಕೇಳಿದ್ಲು. ನಿಧಾನಕ್ ಮಾತಾಡು, ಇದು ನನ್ ಆಫೀಸ್, ನಿನ್ ಮನೆ ಅಲ್ಲ ಅನ್ನೋದು ನೆನಪಿರ್ಲಿ, ಮಯೂರ್ ಅವಳನ್ನ ಗದರ್ಸೋ ಹಾಗೆ ಹೇಳ್ದ. ಇದನ್ನೆಲ್ಲ ಸುಮ್ನೆ ನಿಂತು ನೋಡ್ತಿದ್ದ ದೀಪಿಕಾ, ಕೂಲ್ ಬೇಬಿ, ನೀವ್ಯಾಕ್ ಟೆನ್ಸ್ ಆಗ್ತೀರಾ ಅಂತ ಮಯೂರ್ನ ಸಮಾಧಾನ ಮಾಡೋ ಹಾಗೆ ನಾಟಕ ಮಾಡಿದ್ಲು. ಇಂಚರ ಎದುರು ಮಯೂರ್ನ ತಾನ್ ಎಷ್ಟು ಕೇರ್ ಮಾಡ್ತಿದ್ದೀನಿ ಅಂತ ತೋರಿಸ್ಕೊಳ್ಳೋ ಅಂತ ಆಪರ್ಚುನಿಟಿನ ಅವಳು ಯಾವತ್ತೂ ಮಿಸ್ ಮಾಡ್ಕೋತಾ ಇರ್ಲಿಲ್ಲ. ಇಂಚರ ಇದನ್ನೆಲ್ಲ ಗಮನಿಸೋ ಸ್ಥಿತಿಲ್ ಇರ್ಲಿಲ್ಲ. ಅವಳ ಮನಸ್ಸಿನಲ್ಲಿದ್ದಿದ್ದು ಆರ್ಯನ್ನ ಹೇಗಾದ್ರೂ ಹುಡುಕ್ಬೇಕು ಅನ್ನೋದಷ್ಟೆ. ಮಯೂರ್ ಮಾತ್ಗೆ ಅವಳು, ಮೊದಲು ನನ್ ಮಗ ಎಲ್ಲಿದ್ದಾನೆ ಅಂತ ಹೇಳಿ, ನಿಮ್ ದಮ್ಮಯ್ಯ ಅಂತ ಇಂಚರ ಅವರಿಬ್ಬರ ಕಡೆ ಕೈ ಮುಗಿತಾ ಕೇಳ್ಕೊಂಡ್ಲು. ಅವಳ ಕಣ್ಣಲ್ಲಿ ನೀರ್ ಸುರಿತಿತ್ತು. ಏನೋ ಆರ್ಯ ಕಾಣಿಸ್ತಿಲ್ವಾ? ಯಾವಾಗಿಂದ? ಮಯೂರ್ ಏನೂ ಗೊತ್ತೇ ಇಲ್ವೇನೋ ಅನ್ನೋ ಹಾಗೆ ಕೇಳ್ದ. ಮಾಡೋದೆಲ್ಲ ಮಾಡ್ಬಿಟ್ಟು ಏನೂ ಗೊತ್ತೇ ಇಲ್ದಿರೋರ್ ಹಾಗೆ ಇಬ್ರು ನಾಟಕ ಆಡ್ಬೇಡಿ. ಮೊನ್ನೆ ಬೆಳಗ್ಗೆ ಆರ್ಯ ದೀಪಿಕಾ ಜೊತೆ ಮಾತಾಡ್ತಾ ಇದ್ದಿದ್ದನ್ನ ಸರ್ವೆಂಟ್ ನೋಡಿದಾನೆ. ಆಮೇಲೆ ಅವನ್ ಕಾಣಿಸ್ಲಿಲ್ಲ. ನಿಜ ಹೇಳಿ, ಆರ್ಯ ಎಲ್ಲಿದ್ದಾನೆ? ಕಣ್ಣೀರೊರೆಸ್ಕೋತಾ ಇಂಚರ ಕೋಪದಲ್ಲೇ ಕೇಳಿದ್ಲು.
ಇವಳು ನಮ್ಮನ್ನೇ ಡೈರೆಕ್ಟ್ ಆಗಿ ಟಾರ್ಗೆಟ್ ಮಾಡ್ತಿದ್ದಾಳೆ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೆ ದೀಪಿಕಾ, ಏನ್ ಹೇಳ್ತಿದ್ಯಾ ಅಕ್ಕ, ನಾವ್ ಯಾಕೆ ಆರ್ಯನ್ ಕಿಡ್ನಾಪ್ ಮಾಡ್ತೀವಿ? ಅವನು ಮಾರ್ನಿಂಗ್ ನಮ್ ಜೊತೆ ವಾಕಿಂಗ್ ಬಂದಿದ್ದು ನಿಜ. ನಾನು ಮಯೂರ್ ವಾಕಿಂಗ್ ಹೊರಡ್ತಾ ಇರ್ಬೇಕಾದ್ರೆ ನಾನೂ ಬರ್ತೀನಿ ಅಂತ ಅವನು ಹಠ ಹಿಡ್ದ. ಪಾಪ ಮಗು ಹಠ ಮಾಡ್ತಿದೆ ಅಂತ ಕರ್ಕೊಂಡ್ ಹೋದ್ವಿ. ಯಪ್ಪಾ, ನಿನ್ ಮಗ ಏನ್ ಕಿರಿಕ್ ಗೊತ್ತಾ, ನನ್ ಜೊತೆ ಬರೀ ಜಗಳ ಆಡ್ತಾನೇ ಇದ್ದ. ನನ್ ವಾಕಿಂಗ್ ಮೂಡೆಲ್ಲ ಅವನಿಂದ ಹಾಳಾಗೋಯ್ತು. ಆಮೇಲೆ ವಾಕಿಂಗ್ ಮುಗ್ಸಿ ಅವನನ್ನ ಅಜ್ಜಿ ರೂಮ್ ಹತ್ರ ಬಿಟ್ಟು ಬಂದ್ವಿ. ಅಷ್ಟೇ ಆಗಿದ್ದು. ಅಂತ ತಲೆನೋವನ್ನ ನಾವ್ಯಾಕೆ ಕಿಡ್ನಾಪ್ ಮಾಡ್ತೀವಿ ಅಂತ ಮೆತ್ತಿಗೆ ಎಸ್ಕೇಪ್ ಆಗೋಕೆ ನೋಡಿದ್ಲು. ಅವಳು ಮಾತ್ ಕೇಳ್ತಿದ್ರೆ ಇದ್ರಲ್ಲಿ ಇವರಿಬ್ಬರದು ಯಾವ ತಪ್ಪು ಇಲ್ಲ ಅಂತ ಯಾರಿಗಾದ್ರೂ ಅನ್ನಿಸ್ಲೇಬೇಕಿತ್ತು. ಆದ್ರೆ ಇಂಚರ ಇವರಿಬ್ಬರನ್ನ ನಂಬೋ ಸ್ಥಿತಿಯಲ್ಲಿರ್ಲಿಲ್ಲ. ಅವಳು ದೀಪಿಕಾ ನೋಡ್ತಿರೋದು ಇವತ್ತು ನೆನ್ನೆ ಅಲ್ಲ, ಚೈಲ್ಡ್ಹುಡ್ಡಿಂದ. ತನಗ್ ತೊಂದ್ರೆ ಮಾಡೋಕೆ ಅಂತಾನೆ ಎಷ್ಟೋ ಆಟಗಳನ್ನ ಆಡ್ತಾ ಬಂದಿದ್ದಾಳೆ. ಈಗ ತನ್ ಮಗನ್ ಮೇಲೆ ದ್ವೇಷ ಸಾಧಿಸೋದಕ್ಕೆ ಹೊರಟಿದ್ದಾಳೆ ಅಂತ ಅಂದ್ಕೊಂಡ್ ಇಂಚರ ತನ್ ಸಿಟ್ಟನ್ನ ಕಂಟ್ರೋಲ್ ಮಾಡೋಕಾಗ್ದೆ ಜೋರಾಗಿ ದೀಪಿಕಾ ಅಂತ ಕೂಗಿದ್ಲು. Inchara, mind your language. ಇದು ನನ್ ಆಫೀಸ್, ಇಲ್ ಬಂದು ನೀನ್ ಹೀಗ್ ಕೂಗಾಡೋ ಹಾಗಿಲ್ಲ, ಮಯೂರ್ ಜೋರಾಗಿ ಹೇಳ್ದ. ಶಟಪ್ ಮಯೂರ್, ನಾನ್ ಮಾತಾಡ್ತಾ ಇರೋದು ದೀಪಿಕಾ ಹತ್ರ, ನೀನು ನಡುವೆ ಬಾಯ್ ಹಾಕ್ಬೇಡ. ದೀಪಿಕಾ, ನೀನೀಗ್ ಬಾಯ್ ಬಿಟ್ಟಿಲ್ಲ ಅಂದ್ರೆ ಮುಂದೆ ಏನ್ ಮಾಡ್ಬೇಕು ಅನ್ನೋದು ನನಗ್ ಚೆನ್ನಾಗ್ ಗೊತ್ತು ಅಂತ ಇಂಚರ ಖಾರವಾಗಂದ್ಲು. ಅವಳಂದಿದ್ದಕ್ಕೆ ಈಗ ಇಬ್ರಿಗೂ ಭಯ ಶುರುವಾಯ್ತು. ಇವಳು ಏನ್ ಮಾಡೋಕ್ ಹೊರಟಿದಾಳು ಅಂತ ಅನ್ಕೊಂಡ್ ಮಯೂರ್, ಏನು ನೀನು ನಮ್ಮನ್ನ ಹೆದರ್ಸ್ತಿದ್ಯಾ? ನಿನ್ ಸ್ವಂತ ತಂಗಿ ಬಗ್ಗೆನೆ ಪೊಲೀಸ್ಗೆ ಕಂಪ್ಲೇಂಟ್ ಮಾಡ್ತೀಯಾ ಅಂತ ಕೇಳ್ದ. ಇಂಚರ ಪೊಲೀಸ್ ಅನ್ನೋ ವರ್ಡ್ ಯೂಸ್ ಮಾಡ್ದೇ ಇದ್ರು ಅವನೇ ಏನೇನೋ ಇಮ್ಯಾಜಿನ್ ಮಾಡ್ಕೊಂಡು ಹೇಳಿದ್ದ. ನೀವಿಬ್ರು ನನ್ನೆದುರು ಡ್ರಾಮಾ ಮಾಡೋ ನೆಸೆಸಿಟಿ ಇಲ್ಲ. ನೀವೇನು ಅನ್ನೋದು ನನಗ್ ಚೆನ್ನಾಗ್ ಗೊತ್ತು. ನಿಜ ಹೇಳಿ, ನನ್ ಮಗ ಎಲ್ಲಿದ್ದಾನೆ? ಮತ್ತೆ ಅದೇ ಪ್ರಶ್ನೆನ ಇಂಚರ ಕೇಳಿದ್ಲು. ಡ್ರಾಮಾ ಮಾಡ್ತಿರೋದು ನೀನು, ನಿನ್ ಮಗ ಇಬ್ರು ಸೇರ್ಕೊಂಡು ಏನೋ ಹೊಸ ಆಟ ಶುರು ಮಾಡಿದೀರಾ ಅನ್ಸತ್ತೆ. ಅವನ್ ಮನೇಲಿ ಕಾಣಿಸ್ದೇ ಇದ್ರೆ ಒಳ್ಳೇದಾಯ್ತು ಬಿಡು. ಅವ್ವಾ, ಈಗ್ಲಾದ್ರೂ ಮನೇಲಿ ಕೂಲಾಗಿರ್ಬೋದು. ಅವನ್ ಗಲಾಟೆಯಿಂದ ತಲೆ ಚಿಟ್ ಹಿಡ್ದಾಗಿತ್ತು. ಮಯೂರ್ ನಗ್ತಾ ಮಾತಲ್ಲೇ ಮತ್ತಷ್ಟು ಕೆಣಕದ. ಇಂಚರಾಗೆ ದೀಪಿಕಾ ಮೇಲೆ ಸ್ಟ್ರಾಂಗ್ ಡೌಟ್ ಮೊದ್ಲಿಂದಾನೂ ಇತ್ತು. 6 years back ತನ್ನ ಲೈಫ್ನಲ್ಲಿ ದೀಪಿಕಾ ಆಡಿದ ಆಟನ ಅವಳಿನ್ನೂ ಮರ್ತಿರ್ಲಿಲ್ಲ, ಮರೆಯೋಕೆ ಸಾಧ್ಯನೂ ಇರ್ಲಿಲ್ಲ. ಆದ್ರೆ ಇದ್ರಲ್ಲಿ ಮಯೂರ್ ಕೂಡ ಇನ್ವಾಲ್ವ್ ಆಗಿದ್ದಾನೆ ಅನ್ನೋದು ಈಗ ಅವಳಿಗೆ ಕನ್ಫರ್ಮ್ ಆಯ್ತು. ದೀಪಿಕಾ ತನ್ ತಪ್ಪು ಏನೂ ಇಲ್ಲ ಅನ್ನೋದನ್ನ ಪ್ರೂವ್ ಮಾಡೋಕೆ, ಅಕ್ಕ ನಿನಗೆ ನನ್ ಮೇಲೆ ನಂಬಿಕೆ ಇಲ್ವಾ? ಆರ್ಯ ನನಗ್ ಮಗ ಇದ್ದ ಹಾಗೆ, ಅವನಿಗೆ ಯಾಕೆ ನಾನ್ ತೊಂದರೆ ಕೊಡ್ಲಿ, ಅದ್ರಿಂದ ನನಗೇನ್ ಲಾಭ ಅಂತ ಇನ್ನೋಸೆಂಟ್ ತರ ಕೇಳಿದ್ಲು.
ನನ್ ಮಗ ಕಾಣ್ದೇ ಇರೋದ್ರ ಹಿಂದೆ ನಿಮ್ ಕೈವಾಡ ಏನಾದ್ರೂ ಇದೆ ಅನ್ನೋದು ಕನ್ಫರ್ಮ್ ಆದ್ರೆ ನಾನ್ ಸುಮ್ನೆ ಇರಲ್ಲ. ಆಗ ನನ್ನಷ್ಟ್ ಕೆಟ್ಟೋಳು ಯಾರೂ ಇರಲ್ಲ. ಕೇರ್ಫುಲ್ ಆಗಿರಿ ಅಂತ ಕೋಪದಿಂದ ಅಂದು ಅವ್ರ ಕಡೆ ಮತ್ತೆ ತಿರುಗ್ ನೋಡ್ದೆ ಅಲ್ಲಿಂದ ಹೊರಟೋದ್ಲು. ಮಯೂರ್ ಕ್ಯಾಬಿನ್ನಿಂದ ಹೊರಗಡೆ ಬಂದ ಇಂಚರ ಸಿಟ್ಟು ಇನ್ನೂ ತಣ್ಣಗಾಗ್ದೆ ಏದುಸಿರ್ ಬಿಡ್ತಿದ್ಲು. ಅವಳ ಎದೆ ಜೋರಾಗಿ ಬಡ್ಕೋತಿತ್ತು. ಏನೇನೋ ಯೋಚನೆ ಮಾಡಿದ್ರಿಂದ ತಲೆನೂ ಸುತ್ತೋಕ್ ಶುರುವಾಯ್ತು. ಇಷ್ಟೊತ್ತು ಅವಳು ಅನುಭವಿಸಿದ ಟೆನ್ಷನ್ನಿಂದ ಅವಳಿಗೆ ಕಣ್ಣು ಮಂಜಾದಾಗಾಯ್ತು. ಇನ್ನೇನ್ ಬೀಳ್ತೀನಿ ಅನ್ನೋ ಸ್ಟೇಜಿಗೆ ಬಂದಾಗ ಅಲ್ಲೇ ಇದ್ದ ಗೋಡೆ ಹಿಡ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಸುಮ್ಮನೆ ನಿಂತ್ಕೊಂಡ್ಲು. ಆಮೇಲೆ ತನ್ನ ಬ್ಯಾಗಲ್ಲಿದ್ದ ವಾಟರ್ ಬಾಟಲ್ ತಗೊಂಡು ನೀರ್ ಕುಡ್ದು ಸ್ವಲ್ಪ ಮಟ್ಟಿಗೆ ಸುಧಾರಿಸ್ಕೊಂಡ್ಲು. ಇಲ್ಲಿ ಬಂದು ಏನೂ ಪ್ರಯೋಜನ ಆಗ್ಲಿಲ್ಲ. ಮುಂದೆ ಯಾರ ಹತ್ರ ವಿಚಾರಿಸೋದು, ಯಾರನ್ನ ಕಾಂಟ್ಯಾಕ್ಟ್ ಮಾಡೋದು ಅನ್ನೋ ಯೋಚನೆ ಅವಳನ್ನ ಕಾಡ್ತು. ಪೊಲೀಸ್ ಕಂಪ್ಲೇಂಟ್ ಕೊಡದೆ ಅವಳಿಗೆ ಈಗ ಬೇರೆ ಯಾವ ದಾರಿನೂ ಹೊಳಿಲಿಲ್ಲ. ಟೈಮ್ ಎಷ್ಟಾಯ್ತು ಅಂತ ತನ್ನ ವಾಚ್ ನೋಡಿದ್ಲು. ಆದ್ರೆ ಅವಳ ಕೈಯಲ್ಲಿ ವಾಚ್ ಕಾಣಿಸ್ಲಿಲ್ಲ. ಛೇ, ನನ್ ವಾಚ್ ಎಲ್ಲಿ ಕಳೆದೋಯ್ತಪ್ಪ? ಈ ಟೆನ್ಷನ್ನಲ್ಲಿ ನಾನು ಅದು ಬಿದ್ದು ಹೋಗಿದ್ದನ್ನೇ ಗಮನಿಸ್ಲಿಲ್ವಲ್ಲ. ಸ್ಟೆಪ್ಸ್ ಹತ್ತುವಾಗ ಒಂದ್ಸಲ ವಾಚ್ ನೋಡಿದ್ದೆ. ಮಯೂರ್ ಕ್ಯಾಬಿನ್ ಒಳಗಡೆ ಬಿದ್ದಿದ್ಯೋ ಏನೋ ಅಂತ ಯೋಚಿಸ್ತಾ ಇಂಚರಾಗೆ ತನ್ನ ವಾಚ್ನ ಹಾಗೆ ಬಿಟ್ಟು ಹೋಗೋಕೆ ಮನಸ್ ಬರ್ಲಿಲ್ಲ. ಇಲ್ಲ, ಒಂದ್ಸಲ ಮಯೂರ್ ಕ್ಯಾಬಿನ್ ಹತ್ರ ಹೋಗಿ ನೋಡ್ಕೊಂಡ್ ಬರ್ತೀನಿ ಅಂತ ಅವಳ ಕ್ಯಾಬಿನ್ ಕಡೆ ಹೋದ್ಲು. ಇಂಚರ ಇನ್ನೇನು ಡೋರ್ ಹತ್ರ ಹೋಗ್ಬೇಕು ಅನ್ನೋ ಅಷ್ಟ್ರಲ್ಲಿ ಒಳಗಡೆಯಿಂದ ದೀಪಿಕಾ ಮಯೂರ್ ಮಾತಾಡ್ಕೊಳ್ತಾ ಇರೋದು ಅವಳು ಕೇಳಿಸ್ತು. ಅವರಿಬ್ಬರ ಮಾತಿನ ನಡುವೆ ಆರ್ಯನ್ ಹೆಸರು ಕೇಳಿ ಇಂಚರ ಒಂದು ಕ್ಷಣ ಹಾಗೆ ನಿಂತ್ಬಿಟ್ಲು.
Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.